ಯಾರೋ ನೀನು?
ಯಾವಾಗ ನನ್ನ ಜೊತೆಲಿದ್ದವರೇ ಕೆಲಸ ಮಾಡ್ತಾ ಇದ್ರು, ಅವರು ಫ್ಲಾಟ್ಸ್ಗಳನ್ನ ತೊಗೊಂಡ್ರು, ಕಾರ್ಗಳನ್ನ ತೊಗೊಂಡ್ರು, ಬಹಳ ಲ್ಯಾವಿಶ್ ಆಗಿ ಸ್ಪೆಂಡ್ ಮಾಡ್ತಾ ಇದ್ರು. ಸೊ ಅದು ಯಾವುದು ನಾನು ಮಾಡಿಲ್ಲ. ನಾನು ಜೀವನದಲ್ಲಿ ಮಾಡಿರೋದು ಎರಡೇ ಕೆಲಸ. ಒಂದು, ನನ್ನ ಸಿನಿಮಾಗೋಸ್ಕರ ಏನ್ ಬೇಕು ಎಲ್ಲ, because ಇದು ಒಂದೇ ನನ್ನ ಆಸ್ತಿ ಅಂತಂದೇಳಿ ನಾನು ಮಾಡ್ಕೊಂಡಿರೋದು. ಒಂದು ನಾಲ್ಕರಿಂದ ಐದು ಸಿನಿಮಾ ಮಾಡಿರೋ ಒಂದು ಅನುಭವವನ್ನ ನನಗೆ ಈ ಸಿನಿಮಾದಲ್ಲಿ ಆಗಿದೆ, ಒಂದೇ ಸಿನಿಮಾದಲ್ಲಿ. ಹೊಸಬ್ರು ಅಂದ ತಕ್ಷಣ ಅದೇನೋ ಒಂದು ಒಂದು ಮೈಂಡ್ ಸೆಟ್ ಇದೆ, ಒಂದು ಕೆಲವೊಂದು ಗುಂಪುಗಳಿದೆ, ನಿಮ್ಮನ್ನ ಹಿಂದೆ ಎಳಿಯಕ್ಕೆ ಪ್ರಯತ್ನ ಪಡ್ತವೆ ಬೇರೆ ಬೇರೆ ರೀತಿಯಲ್ಲಿ.
ಹೌದು.
ಸೊ ಬಹಳ ಹೊಸಬ್ರು ತಮ್ಮ ಕತೆ ಹೇಳೋದು ಇದರಿಂದ ಆಕ್ಚುಲಿ ಅವರು ಬಹಳ ಜನ ಸೋಲೋದು ಇದರಿಂದ, ಬಹಳ ಜನ ಮನೆಗೆ ಹೋಗೋದು ಇದರಿಂದಾನೆ. ಬಹಳ ಒಂದು ಕಾಲೆಳೆಯ ಕೆಲಸಗಳು ಬಹಳ ನಡೀತವೆ ಅಂಡ್ ಮೋಸ ಮಾಡೋ ರೀತಿಗಳು ವಿಭಿನ್ನವೇ. ಇದೆಲ್ಲದಕ್ಕೆ ಹೆಚ್ಚಿನದಾಗಿ ಆ, ಬೆನ್ನು ತಟ್ಟೋ ಒಂದು ಕೈಗಳು ಕೂಡ ಇದಾವೆ. ಹುಡುಗರ ಮೇಲೆ ಆ, ದಬ್ಬಾಳಿಕೆ ನಡೆಯುತ್ತೆ, ದೌರ್ಜನ್ಯ ನಡೆಯುತ್ತೆ ಅಂದ್ರೆ ಇವತ್ತಿಗೂ ಯಾರು ನಂಬಲ್ಲ.
ಇಲ್ಲ, ಕಿಡ್ನಾಪ್ ಅಥವಾ ಇತ್ಯಾದಿ ದೌರ್ಜನ್ಯ ಅಂದ್ರೆ ಅದು ಹೆಣ್ಣಿನ ಮೇಲೆ ಓ, ಗಂಡಸು ಸಮಾಜ ಮಾಡೋದು ಅಂತಲೇ ಭಾವಿಸಿ ಭಾವನೆ ಇದೆ.
ಹೌದು ಹೌದು ಸರ್. ಅವರು ಇವಾಗಾದ್ರೂ ಹೇಳಿದ್ದು ಒಂದೇ, ಏನೇ ಆದ್ರೂ ದುಡುಕ್ಬೇಡ ಯಾವುದೇ ವಿಷಯಕ್ಕೆ. ಅಂದ್ರೆ ಅವರು ಆಕ್ಚುಲಿ ಏನಂದ್ರೆ ಬಹಳನೇ ಒಂದು ಇಮೋಷನಲ್ ಆಗಿರೋದು. ಯಾಕಂದ್ರೆ ಒಂದು ದುಡ್ಡು ಅಂತ ಒಂದೇಳಿ ಹಾಕಿದಾಗ ಇವನೇನಾದ್ರೂ ಬೇಜಾರಾಗ್ಬಿಟ್ಟಿದ್ದಾನೇನೋ ಮತ್ತೆ, ಯಾಕಂದ್ರೆ ಅವ್ರು ಬಹಳ ನ್ಯೂಸ್ಗಳನ್ನ ಓದ್ತಾ ಇರ್ತಾರೆ, ನಾಲ್ಕುನೂರ ಐನೂರು ಕಿಲೋಮೀಟರ್ ದೂರ ಅವ್ರು ಇರೋದು.
ಹೌದೌದು. ಹ್ಮ್.
ಸೊ ಇವನೇನಾದ್ರೂ ಮಾಡ್ಕೊಂಡ್ಬಿಟ್ರೆ ಹೆಂಗೆ ಅನ್ನೋದೊಂದು ವಿಚಾರ ಅವರಿಗೆ. ನಾನು ಅವ್ರಿಗೆ ಹೇಳಿದ್ದೇನೆಂದ್ರೆ, ನಾನು ನಿಮ್ಮ ಮಗ, ವೀಕ್ ಇಲ್ಲ ನಾನು. ಇನ್ನೊಂದೇನಂದ್ರೆ ನನ್ಗ ನನಗೋಸ್ಕರ ಅಂತ ಮಾಡ್ಕೊಂಡಿರೋದು ಇದು ಒಂದೇ. ನಾನು ಯಾವಾಗ ನನ್ನ ಜೊತೆಲಿದ್ದವರೇ ಕೆಲಸ ಮಾಡ್ತಾ ಇದ್ರು, ಅವರು ಫ್ಲಾಟ್ಸ್ಗಳನ್ನ ತೊಗೊಂಡ್ರು, ಕಾರ್ಗಳನ್ನ ತೊಗೊಂಡ್ರು, ಬಹಳ ಲ್ಯಾವಿಶ್ ಆಗಿ ಸ್ಪೆಂಡ್ ಮಾಡ್ತಾ ಇದ್ರು. ಸೊ ಅದು ಯಾವುದು ನಾನು ಮಾಡಿಲ್ಲ. ನಾನು ಜೀವನದಲ್ಲಿ ಮಾಡಿರೋದು ಎರಡೇ ಕೆಲಸ. ಒಂದು, ನನ್ನ ಸಿನಿಮಾಗೋಸ್ಕರ ಏನ್ ಬೇಕು ಎಲ್ಲ, ನನ್ because ಇದು ಒಂದೇ ನನ್ನ ಆಸ್ತಿ ಅಂತಂದೇಳಿ ನಾನು ಮಾಡ್ಕೊಂಡಿರೋದು. ಅದ್ರ ಜೊತೆಗೆ ಸಾಮಾಜಿಕ ಕೆಲಸಗಳಿಗೆ ನಾನು ನನ್ನಿಂದ ಕಾಂಟ್ರಿಬ್ಯೂಷನ್ ಹೋಗ್ಬೇಕಂತ ಅದು ಇವಾಗಲೂ ಹೋಗ್ತದೆ. ಯಾಕಂದ್ರೆ ಎಷ್ಟು ನಾವು ಕೊಡ್ತೀವಿ ಅಷ್ಟು ವಾಪಸ್ ಬರುತ್ತೆ ಅನ್ನೋದು ನಮ್ದು.
ಕರೆಕ್ಟ್.
ಇವೆರಡೇ ಕೆಲಸಕ್ಕೆ ನಾನು ಜಾಸ್ತಿ ಸ್ಪೆಂಡ್ ಮಾಡ್ತೀನಿ ಹೊರತಾಗಿ ನಾನು ಎಲ್ಲೂ ಬೇರೆ ಯಾವುದೇ ಒಂದು ಇದನ್ನ ನಾನು ಮಾಡಿಲ್ಲ ಲೈಫಲ್ಲಿ. ಅದು ನಮ್ಮ ತಂದೆಯವರಿಗೂ ಗೊತ್ತಿದೆ, ಇವನ್ ಮಾಡ್ಕೊಂಡಿರೋದು ಇದು ಒಂದೇ ಅಂತಂದ್ರೆ ಅವನಿಗೋಸ್ಕರ ನನಗೋಸ್ಕರ ಅಂತ ಮಾಡ್ಕೊಂಡಿರೋದು ಇದು ಒಂದೇ ಸಿನಿಮಾ.
<laughs>
ಸೊ ಹಂಗಾಗಿ ಅವ್ರಿಗೆ ಸ್ವಲ್ಪ ಹೆದರಿಕೆ ಆಯ್ತು ಸಿನಿಮಾ ರಿಲೀಸ್ ಆದ್ಮೇಲೆ. ಅದಾದ್ಮೇಲೆ ಬಟ್ ಇವಾಗಾದ್ರೆ ಅವ್ರು ಹೇಳಿದ್ರು, ನಿಮ್ ಜೊ ನಿನ್ ಜೊತೆಲಿ ನಾವಿದ್ದೀವಿ, ಏನೇ ಬಂದ್ರು ನೀನ್ ತಲೆ ಕೆಡ್ಸ್ಕೊಬೇಡ, ನೀನ್ ನೆಕ್ಸ್ಟ್ ಏನ್ ಮಾಡ್ಬೇಕಂತಿದೀಯ ಮಾಡ್ತಾ ಹೋಗು ನೀನು ಅಷ್ಟೇ, ಒಂದಿಲ್ಲ ಒಂದಿನ ನಿನಗೆ ಚೆನ್ನಾಗಿ ಆಗುತ್ತೆ ಅನ್ನೋ ಒಂದು ಆ ಖುಷಿಯಾಗಿದೆ ಸರ್ ಅವ್ರಿಗೆ.
ಸಿನಿಮಾ ನೋಡಿ ಏನಂದ್ರು ತಂದೆ ತಾಯಿ?
ಯಾಕಂದ್ರೆ ಅವ್ರಿಗೆ ರೋಹಿತ್ ಮಗನಾಗಿ ಗೊತ್ತು ಅಷ್ಟೇ, ಒಬ್ಬ ಒಂದು ಒಳ್ಳೆ ಹುಡುಗ ಮನೆಯಲ್ಲಿ ಎಲ್ಲರ ಜೊತೆ ಚೆನ್ನಾಗಿರ್ತಾನೆ ಅಷ್ಟೇ. ಈ ಒಂದು ರೂಪನ ನೋಡಿರ್ಲಿಲ್ಲ, ಈ ಆಕ್ಟಿಂಗ್ ಅನ್ನೋದು, ಆ ಆಕ್ಷನ್ ಅನ್ನೋದು, ಆ ಒಂದು ಹಾ ಅದು ಅವರು ಜಾಸ್ತಿ ಅವರಿಗೆ ಜಾಸ್ತಿ ಗೊತ್ತಿರ್ಲಿಲ್ಲ.
ಹ್ಮ್ ನಿಮ್ಮ ಸಿಕ್ಸ್ ಪ್ಯಾಕ್ ಬಾಡಿ.
ಸೊ ಅದನ್ನ ಅವ್ರು ನೋಡಿದಾಗ, ಆ ಸ್ಕ್ರೀನ್ ಪ್ರೆಸೆನ್ಸ್ ಅನ್ನೋದು ಅದನ್ನ ನೋಡಿದಾಗ ಅವ್ರಿಗೆ ಬಹಳನೇ ಖುಷಿ ಆಯ್ತು. ಸೊ ಆ ಅದೇ ಒಂದು ಸರ್ ನನ್ನ ಒಂದೇನಂದ್ರೆ ನನ್ನ ತಂದೆ ತಾಯಿಗೆ ಒಂದು ನಾನು ಒಂದು ಗಿಫ್ಟ್ ಕೊಡ್ಬೇಕಂತ ಮಾಡಿದ್ದೆ. ಯಾಕಂದ್ರೆ ಅವ್ರನ್ನ ಒಂದು ಸ್ಟೇಜ್ ಮೇಲೆ ನೋಡ್ಬೇಕಂತ ಮಾಡಿದ್ದೆ. ಅವ್ರಿಗೆ ಜನ ಇವ್ರ ಮಗ ಇವ್ರ ಮಗ ಅವರು ಆಕ್ಟರ್ ಅನ್ನೋದು ಬರ್ಬೇಕನ್ನೋದು ನನಗೆ ನಾನು ಅದನ್ನ ಮಾಡಿದ್ದೀನಿ ಸರ್. ನಾನು
ಹ್ಮ್ ಹ್ಮ್ ತಂಗಿ ಏನ್ ಮಾಡ್ತಾರೆ?
ಅವರು ಈಗ ಹೌಸ್ ವೈಫ್ ಸರ್. ಅವರು ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ರು, ಈಗ ಬಿಟ್ಟು ಹೌಸ್ ವೈಫ್.
ಹಾ ಹ್ಮ್ ಅವ್ರಿಗೂ ಸಂತೋಷ ಇದೆ.
ಹಾ, ಅವರು ಬಹಳನೇ ಸಪೋರ್ಟಿವ್ ಸರ್ ಯಾವಾಗಲೂ. ಸೊ ಖುಷಿ ಇದೆ ಸರ್ ಒಟ್ಟಾರೆ ಮನೆ.
ಸೊ ಈ ಸಿನಿಮಾದ ಆರಂಭ ಹೇಗಾಯ್ತು?
ಸಿನಿಮಾದ ಆರಂಭ ಸರ್, ನಾನು ಇನ್ನೊಂದು ಸಿನಿಮಾದಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ಹ್ಮ್
ಅಲ್ಲಿ ನಾನು ನಟನೆ ಮಾಡ್ತಿದ್ದಾಗ ಅಲ್ಲಿ ಅಲ್ಲಿರುವ ಅಸೋಸಿಯೇಟ್ ಡೈರೆಕ್ಟರ್ ನನಗೆ ಅಪ್ರೋಚ್ ಮಾಡಿದ್ರು.
ಹ್ಮ್
ಸೊ ಅವ್ರು ಹಿಂಗೆ ಕತೆ ಇದೆ ಸರ್, ಇದು ನಿಮ್ಮ ಒಂದು ಇದಕ್ಕೆ ಪರ್ಸನಾಲಿಟಿಗೆ ಸೂಟ್ ಆಗುತ್ತೆ, ಚಾಲೆಂಜಿಂಗ್ ಸಬ್ಜೆಕ್ಟು, ಯಾಕಂದರೆ ಮಲ್ಟಿ ಶೇಡ್ ಪ್ಲೇ ಮಾಡಬೇಕಾಗತ್ತೆ ನೀವು. ಸೊ ಮತ್ತು ಮೊದಲನೇ ಸಿನಿಮಾದಲ್ಲಿ ಈ ಟೈಪ್ದೊಂದು ಜಾನರ್ನ ಆಯ್ಕೆ ಮಾಡ್ಕೊಳ್ಳೋದು ಕಷ್ಟ ಬೇರೆಯವರು. ಸೊ ನಿಮ್ಗೆ ಇದೆಲ್ಲ ಚಾಲೆಂಜಸ್ ಇದೆ, ಮಾಡಬಲ್ರ ನೋಡಿ ಅಂತಂದು ಹೇಳಿದಾಗ ಕತೆ ಸ್ಟಾರ್ಟ್ ಆಗಿದ್ದು ಎರಡ್ ಸಾವಿರದ ಇಪ್ಪತ್ತೆರಡು ಮಿಡ್ಡಿಂದ ಸ್ಟಾರ್ಟ್ ಆಯಿತು ಸರ್ ಅದು.
ಹ್ಮ್
ಅದಾದ್ಮೇಲೆ ನಾವು ಶೂಟಿಂಗ್.
ನಿರ್ದೇಶಕರದು ಇದು ಫಸ್ಟ್ ಸಿನಿಮಾನ?
ಹೌದು ಸರ್, ಅಂದ್ರೆ ಅವರು ಡೈರೆಕ್ಟರ್ ಆಗಿ ನಿರ್ದೇಶಕರಾಗಿ ಮೊದಲನೇ ಸಿನಿಮಾ.
ಬಟ್ ಅದು ಗೊತ್ತಾಗೋದಿಲ್ಲ.
ಹೌದು
ಹೀಸ್ ವೆರಿ ಒಳ್ಳೆ ಟ್ಯಾಲೆಂಟೆಡ್ ಪರ್ಸನ್.
ಹೌದು, Talented person.
ಹ್ಮ್ ಎಲ್ಲೂ ಕನ್ಫ್ಯೂಷನ್ ಕ್ರಿಯೇಟ್ ಆಗಲಿಲ್ಲ ನೋಡಿ.
so ಹೌದು
ನೀವು ಬಹಳ ಮಟ್ಟಿಗೆ ಒಂದು ರೀತಿಯ ನಾನ್ ಲೇಯರ್ನಲ್ಲೇ ಕತೆ ಕತೆ ಹೇಳ್ತಾ ಹೋಗ್ತೀರಿ, ಆದರೆ ಕನ್ಫ್ಯೂಷನ್ ಇಲ್ಲ, ಎಲ್ಲದಕ್ಕೂ ಉತ್ತರ ಕರೆಕ್ಟಾಗಿ ಸಿಗ್ತಾ ಹೋಗ್ತದೆ.
ಹಾಂ ಹಾಂ ಹೌದು ಹೌದು ಸರ್, ಅದೇ ಒಂದು ಸರ್, ಯಾಕಂದ್ರೆ ಗ್ಯಾಪ್ಸ್ ಇರಬಾರ್ದು ಅನ್ನೋದೊಂದು.
ಹ್ಮ್
ಇನ್ನೊಂದೇನಂತಂದ್ರೆ ಕಲಿಬೇಕನ್ನೋ ಹಂಬಲ ಇದ್ದಾಗ ಇದೆಲ್ಲ ಮಾಡ್ಬೋದು ಸರ್.
ರಕ್ತಾಕ್ಷದ ಒಟ್ಟು ಅನುಭವ ಏನು? ಒಬ್ಬ ಕಲಾವಿದನಾಗಿ ಮತ್ತೆ ಒಬ್ಬ ನಾಯಕ ನಟನಾಗಿ
ಹಾಂ
ಎರಡೂ ರೀತಿಯಲ್ಲಿ ನೀವು ಗೆದ್ದಿದ್ದೀರಿ.
ಹಾಂ
ನನಗೆ ನನ್ನ ಅನುಭವದಲ್ಲಿ ನನಗಂತೂ ಆ ಸಿನಿಮಾ ಬಹಳ ಖುಷಿ ಕೊಟ್ಟಿದೆ.
ಹಾಂ
ಫಸ್ಟ್ ಅಟೆಂಪ್ಟ್ ಅಂತ ಅನಿಸುವುದಿಲ್ಲ. ಈಗ ನಿಮ್ಮದು ಮೊದಲ ಸಿನಿಮಾ ನಾಯಕನಾಗಿ, ನಿರ್ದೇಶಕರದು ಮೊದಲ ಸಿನಿಮಾ.
ಹಾಂ ಹಾಂ
ಆದರೆ ಆ ಇಡೀ ಸಿನಿಮಾವನ್ನು ನೋಡಿ ನನಗೆ ಕೂತಾಗ ಒಂದು ಅನುಭವಿ ಕೈ, ಅನುಭವಿ ಕಲಾವಿದ ಮಾಡಿದ ಒಂದು ಸಾಧ್ಯತೆಗಳಿದ್ದು, ನಿಮ್ಮ ಇಂಟೆನ್ಸಿವ್ ಆದಂಥ ಅಭಿವ್ಯಕ್ತಿ ಕಣ್ಣಿನಲ್ಲಿ, ಅಥವಾ ಹೆಚ್ಚು ಏನು ಕಿರ್ಚಾಡ್ದೇನೆ ಇದಾಡ್ದೇನೆ ಓವರ್ ಆ್ಯಕ್ಟ್ ಮಾಡ್ದೇನೆ ಒಂದು ಸಟಲ್ಡ್ ಆಗಿ ಒಂದು ಆ್ಯಕ್ಟ್ ಮಾಡಿದಂಥ ರೀತಿ ಇದೆಯಲ್ಲ, ಅದು ನೀವು ಕಲಾವಿದನಾಗಿ ಮುಂದುವರಿಲಿಕ್ಕೆ ಒಂದು ಬೆಸ್ಟ್ ವಿಸಿಟಿಂಗ್ ಕಾರ್ಡು.
ಹಾಂ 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 ಹ್ಮ್ ಹಾಂ
ಮತ್ತು ನೀವು ಒಳ್ಳೆಯ ನಾಯಕ ನಟನಾಗಿ ಅಥವಾ ಯಾವುದೇ ಕಲಾವಿದ ಪಾತ್ರ ಕೊಟ್ಟರು ಅದನ್ನು ನಿರ್ವಹಿಸಬಲ್ರಿ ಅನ್ನೋದನ್ನು ಒಂದು ಸಾಕ್ಷಿ ಪ್ರಜ್ಞೆಯ ರೀತಿಯಲ್ಲಿ ರಕ್ತಾಕ್ಷ ಮೂಡಿಬಂದಿದೆ, ಅದರ ಬಗ್ಗೆ ನೋ ಡೌಟ್.
ಹ್ಮ್ ಹಾಂ
ಸೊ ಅದರ ಅನುಭವ ಹೇಗಿತ್ತು?
ನಾನು ಹೇಳ್ಬೇಕಂದ್ರೆ ಸರ್, ಒಂದು ರಕ್ತಾಕ್ಷ ಸಿನಿಮಾ ನನ್ನನ್ನು ಹೀರೋ ಆಗಿ ಹೊರಗಡೆ ತಂದಿದೆ ಅನ್ನೋದಕ್ಕಿಂತ ಒಬ್ಬ ಪರಿಪೂರ್ಣ ವ್ಯಕ್ತಿಯಾಗಿ ಅಥವಾ ಪರಿಪೂರ್ಣ ಸಿನಿಮಾ ವ್ಯಕ್ತಿಯಾಗಿ ನನ್ನನ್ನು ಹೊರಗೆ ತಂದಿದೆ ಆ್ಯಕ್ಚುಲಿ. ಯಾಕಂದರೆ ಸಿನಿಮಾ ಅಂತ ಬಂದಾಗ ಬಹಳ ನಾವು ನೋಡಿದಾಗ ನಟನೆ ಅಷ್ಟೇ ಫೋಕಸ್ ಮಾಡ್ತೀವಿ, ಯಾರು ಆರ್ಟಿಸ್ಟ್ ಆಗ್ಬೇಕಂತ ಬರ್ತಾರೆ, ಕಲೆ ಕ ಅವ್ರಿಗೇನು ನಟನೆ ಮಾಡ್ಬೇಕಷ್ಟೇ. ಆದರೆ ನಾನು ಇದರಲ್ಲಿ ಬೇರೆ ಬೇರೆ ರಂಗಗಳನ್ನ ಮುಟ್ಟಿರೋದ್ರಿಂದ, ಒಂದು ಟೀಮ್ನ ಲೀಡ್ ಮಾಡಿರೋದ್ರಿಂದ, ಸೊ ಇದೇನಾಯ್ತಂತಂದ್ರೆ ಪ್ರಮೋಷನ್ನಲ್ಲೂ ಕೂಡ ಭಾಗಿಯಾಗಿದ್ರಿಂದ, ಡಿಸ್ಟ್ರಿಬ್ಯೂಷನ್ನ ಮೀಟಿಂಗ್ಸ್ಗಳಲ್ಲಿ ಭಾಗಿಯಾಗಿರೋದ್ರಿಂದ ಒಂದು ನಾಲ್ಕರಿಂದ ಐದು ಸಿನಿಮಾ ಮಾಡಿರೋ ಒಂದು ಅನುಭವವನ್ನ ನನಗೆ ಈ ಸಿನಿಮಾದಲ್ಲಿ ಆಗಿದೆ, ಒಂದೇ ಸಿನಿಮಾದಲ್ಲಿ. ಯಾಕಂದ್ರೆ ಬೇರೆ ಬೇರೆ ಕಲಾವಿದರ ಜೊತೆಗೆ ಮಾತಾಡೋದಾಯ್ತು, ಈಗ ನಮ್ಮ ನಿರ್ದೇಶಕರು ಹೊಸೊಬ್ರು, ಅವ್ರ ಜೊತೆ ಒಂದು ಒಡನಾಟ ಆಯಿತು, ಬೇರೆ ಒಂದು ಕೋ ಆರ್ಟಿಸ್ಟ್ ಜೊತೆ ಆಯಿತು, ಮಾತುಕತೆಗಳಾಯಿತು, ಇದೆಲ್ಲದನ್ನು ಇನ್ವಾಲ್ವ್ಮೆಂಟ್ ಇರೋದ್ರಿಂದ ಬ ನಾಲ್ಕೈದು ಸಿನಿಮಾ ಆದಮೇಲೆ ಏನು ಒಂದು ಕಲಿಕೆ ಆಗುತ್ತೋ ಅದು ಒಂದೇ ಸಿನಿಮಾದಲ್ಲಿ ಆಗಿದೆ. ಅದು ನನಗೆ ತುಂಬಾ ಖುಷಿ ಕೊಟ್ಟಿರೋದು. ನಾನು ಹೀರೋ ಆಗಿ ಬಂದಿದ್ದೀನಿ ಅನ್ನೋದಕ್ಕಿಂತ ಒಬ್ಬ ಒಂದು ನಟನೆಯನ್ನ, ನಟನೆ ಬರೀ ನಟನೆ ಅಲ್ಲದೆ ಸಿನಿಮಾದ ವಿಭಿನ್ನ ರಂಗಗಳಾದ pre production, production, post production ಅಂತೀವಿ, ಪ್ರಮೋಷನ್ ಅಂತಂದೇಳಿ ಹೊಸದಂತ, ಈಗ ಡಿಜಿಟಲ್ ಮಾರ್ಕೆಟಿಂಗ್ ಅನ್ನೋ ವಿಷಯ ಒಂದು. ಸೊ ಈ ಎಲ್ಲ ವಿಷಯಗಳ ಬಗ್ಗೆ ಒಂದು ಪರಿಪೂರ್ಣತೆ ಬಂದಿದೆ ಅಂತಂದೇಳಿ ನನಗೆ ಅನಿಸುತ್ತೆ. ಯಾಕಂದ್ರೆ ನಾನು ಯಾವಾಗಲೂ ಇನ್ನೂ ಕಲಿಯಬೇಕನ್ನೋ ಒಂದು ಹಂಬಲ ನನಗೆ ಇನ್ನೂ ಅನ್ಸುತ್ತೆ. ಇನ್ನೂ ನಾನು ಬಹಳ ಕಡಿಮೆನೇ ಕಲ್ತಿದ್ದೀನಿ, ಇನ್ನೂ ಕಲಿಬೇಕು, ಇನ್ನೂ ಏನೋ ಒಂದು ಬೇರೆ ರೀತಿಯಿಂದ ಮಾಡ್ ಮಾಡ್ಬೋದು ಇದನ್ನ ಅನ್ನೋದು ಒಂದು ಅನು ಇದನ್ನ ತಲೆಯಲ್ಲಿ ಇಟ್ಕೊಂಡಿರೋನು. ಸೊ ಆ ವಿಚಾರದಲ್ಲಿ ನನಗೆ ಬಹಳ ಖುಷಿ ಇದೆ ಸರ್.
ಈ ಸಿನಿಮಾವನ್ನ ಎಷ್ಟು ಚೆನ್ನಾಗಿ ನೀವು ಮಾಡಿದ್ರಿ, ಎಲ್ಲವೂ ಸರಿ.
ಹಾಂ
ಆದರೆ ಸಿನಿಮಾದ ಕನಸು ಕಟ್ಟೋದು ಬೇರೆ, ಪ್ರಾಕ್ಟಿಕಲ್ ಆಗಿ ಅದರ ಒಳಗಡೆ ಬಂದು ಶ್ರಮಿಸೋದು ಬೇರೆ, ಅಥವಾ ಸುಖಿಸೋದು ಬೇರೆ.
ಹಾಂ ಹೌದು ಸರ್. ಹಾಂ
ಈ ಸುಖ ಮತ್ತು ಶ್ರಮ ಎರಡನ್ನೂ ಅನುಭವಿಸಿದ್ರಿ ಅಂತ ಅಂದ್ಕೊಳ್ತೇನೆ ನಾನು.
ಹೌದು.
ಹಾ, ಹಾಗಾಗಿ ರಕ್ತಾಕ್ಷದ ಮೂಲಕ ಸಿನಿಮಾ ರಂಗವನ್ನ ನೋಡಿದ ರೀತಿ ಹೇಗಿತ್ತು ನೀವು?
ಮಿಕ್ಸ್
ಅದು ದೂರದ ಬೆಟ್ಟವ ಅಥವಾ ಅಲ್ಲಿ ಒಳಗೆ ಹೋದಾಗ ಕಲ್ಲು ಮುಳ್ಳು ನೋವು ನುರಿ ಎಲ್ಲವೂ ಇದೆಯೋ, ಸವಾಲುಗಳಿದೆಯೋ ಏನು?
ಸವಾಲುಗಳು ಬೇಜಾನಿದಾವೆ ಸರ್. ಅಂದ್ರೆ ದಾರಿ ಒಂದು ಇದು ಹೈವೇ ಅಲ್ಲ,
ಹ್ಮ್, ದಾರಿ ಇಲ್ಲ, ನೀವು ದಾರಿ ಮಾಡ್ಕೋಬೇಕು.
ಮಾಡ್ಕೋಬೇಕು.
ಹ್ಮ್
ಇದೇನಂದ್ರೆ ನಾನು ಹೇಳ್ದಂಗೆ ಇದು ಹೈವೇ ಇಲ್ಲ ಸರ್. ಅಂದ್ರೆ ಆಯ್ತು ನಡಿ ಗಾಡಿ ಬಿಡೋದೆ ಅಂತಂದೇಳಿ. ಸೊ ಬಹಳ ಕಲ್ಲು ಮುಳ್ಳುಗಳು ಎದುರಾಗ್ತವೆ, ಸವಾಲುಗಳು ಎದುರಾಗ್ತವೆ.
ಚಾರಣ ಇದು.
ಹಾ ಇದೆ. ಅದೆಲ್ಲದ್ರ ಜೊತೆಗೆ ಡಿಸ್ಟ್ರಾಕ್ಷನ್ಸ್ ಕೂಡ ಎದುರಾಗ್ತವೆ. ಹೊಸಬ್ರು ಅಂದ ತಕ್ಷಣ ಅದೇನೋ ಒಂದು ಒಂದು ಮೈಂಡ್ ಸೆಟ್ ಇದೆ, ಒಂದು ಕೆಲವೊಂದು ಗುಂಪುಗಳಿದೆ. ಸೊ ನಿಮ್ಮನ್ನ ಹಿಂದೆ ಎಳಿಯಕ್ಕೆ ಪ್ರಯತ್ನ ಪಡ್ತವೆ ಬೇರೆ ಬೇರೆ ರೀತಿಯಲ್ಲಿ.
ಹೌದು.
ಸೊ ಬಹಳ ಹೊಸಬ್ರು ತಮ್ಮ ಕತೆ ಹೇಳೋದೇ ಇದರಿಂದ ಆಕ್ಚುಲಿ ಅವರು ಬಹಳ ಜನ ಸೋಲೋದು ಇದರಿಂದ, ಬಹಳ ಜನ ಮನೆಗೆ ಹೋಗೋದು ಇದರಿಂದಾನೆ. ಬಹಳ ಒಂದು ಕಾಲೆಳೆಯ ಕೆಲಸಗಳು ಬಹಳ ನಡೀತವೆ ಅಂಡ್ ಮೋಸ ಮಾಡೋ ರೀತಿಗಳು ವಿಭಿನ್ನವೇ. ಇದೆಲ್ಲದಕ್ಕೆ ಹೆಚ್ಚಿನದಾಗಿ ಬೆನ್ನು ತಟ್ಟೋ ಒಂದು ಕೈಗಳು ಕೂಡ ಇದಾವೆ.
ಹ್ಮ್
ಸೊ ನಾನು ಬಹಳ ಯೋಚನೆ ಮಾಡೋದು ಪಾಸಿಟಿವ್ ಆಗಿ, ಅಂದ್ರೆ ಅದನ್ನ ಬಗ್ಗೆ ಯೋಚನೆ ಮಾಡ್ತೇನೆ ನಾನು. ನೆಗೆಟಿವಿಟಿ ಎಲ್ಲ ಇರುತ್ತೆ, ಸ್ವಲ್ಪ ಸಮಯ ಪ್ರಜ್ಞೆಯಿಂದ ನಾವು ಮುಂದುವರೆದ್ರೆ ಅದನ್ನು ಕೂಡ ಅವಾಯ್ಡ್ ಮಾಡ್ಬೋದು. ಸೊ ಅದಕ್ಕೆ ಹೇಳೋದು ಪ್ರಿಪ್ರೇಷನ್ ಬೇಕು ಅನ್ನೋದು. ಆ ಪ್ರಿಪ್ರೇಷನ್ ಇಲ್ಲ ಅನ್ನೋ ಒಂದು ಪ್ರಿಪ್ರೇಷನ್ ಯಾವಾಗ ಇರಲ್ವೋ ಆವಾಗ ಬೇಗನೆ ನಾವು ಇಂಥ ಒಂದು ಶಕ್ತಿಗಳ ಮುಂದೆ ಸೋತ್ ಬಿಡ್ತೀವಿ. ಪ್ರಿಪ್ರೇಷನ್, ಆ ತಯಾರಿ ಇದ್ದಾಗ, ಆ ಕಲಿಕೆದ ಮೇಲೆ ನಂಬಿಕೆ ಇದ್ದಾಗ, ಮತ್ತೆ ಸರಿಯಾದ ಕೈಗಳ ಜೊತೆ ನೀವು ಕೈ ಜೋಡಿಸಿದಾಗ ನೀವು ಸರಿಯಾದ ಒಂದು ದಾರಿಯಲ್ಲಿ ಹೋಗ್ತೀರಿ.
ಕರೆಕ್ಟ್.
ಸೊ ಅದು ಅದು ಇದೆ ಸರ್ ಇದರಲ್ಲಿ.
ಅಂದ್ರೆ ಒಂದು ವಿವೇಚನೆ ಬೇಕು.
ಹಾ ಹೌದು ಸರ್, ಬೇಕು.
ಹ್ಮ್ ಸೀದಾ ಬಂದು ನುಗ್ಗಿದ್ರೆ ತಲೆಗಟ್ಟಿದೆ ಅಂತ ಹೇಳಿ ಕಲ್ಲಿಗೆ ಬಡ್ದಾಗ ಆಗತ್ತೆ.
ಇಲ್ಲ ಇಲ್ಲ ಇಲ್ಲ, ಬಹಳ ಒಂದು ಆ ಸೋಲುಗಳಾಗದೆ ಅದೇ ಒಂದು ವಿಚಾರದಿಂದ.
ನೀವು ಅಂದುಕೊಂಡ ಬಜೆಟ್ ಎಲ್ಲ ಮುಗಿಸಿದ್ರ?
ಹಾ ಸರ್, ಇದು ಒಂದು ಒಳ್ಳೆ ವಿಚಾರ ಏನಂದ್ರೆ, ಹೌದು, ಅಂದುಕೊಂಡಿರೋ ಬಜೆಟ್ ಅಲ್ಲೇ ಮುಗಿಸಿದ್ವಿ.
ಹ್ಮ್
ಆ ಯಾಕಂದ್ರೆ ಪ್ರೊಡಕ್ಷನ್ ನ ಬಹಳ ಕ್ಲೋಸ್ಲಿ ನಾನು ಮಾನಿಟರ್ ಮಾಡಿದ್ದು. ಅಂಡ್ ನಮ್ಗೆ ಆ ಹಾಸಿಗೆ ಇದ್ದಷ್ಟೇ ಕಾಲು ಚಾಚು, ಆ ಒಂದು ಗಾದೆ ಮಾತು ನಮ್ಮ ತಲೆಯಲ್ಲಿದೆ.
ಹ್ಮ್
ಸೊ ಅಷ್ಟೇ, ನಾವು ಯಾವುದೇ ಒಂದು ಓವರ್ ಬಿಲ್ಡ್.
ನಿರ್ದೇಶಕರು ಅದಕ್ಕೆ ಕೋಪರೇಟ್ ಮಾಡಿದ್ರು.
ಹೌದು ಸರ್, ಹೌದು. ಯಾಕಂದ್ರೆ ಇದನ್ನ ನಾವು ಶೂಟಿಂಗ್ ಹೋಗೋಕ್ಕಿಂತ ಮೊದಲೇ ನಾವು ಡಿಸ್ಕಷನ್ ಮಾಡಿರೋದು. ಈ ಒಂದು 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 ನಾಲ್ಕೈದು ತಿಂಗಳು ನಾವು ಬರೀ ಡಿಸ್ಕಷನ್ಗಂತಾನೆ ಕೂತ್ಕೊಂಡಿರೋದು. ಕತೆ ಜೊತೆಗೆ ಪ್ರೊಡಕ್ಷನ್ ಡಿಸ್ಕಷನ್ಸ್, ಈ ಲಿಮಿಟೇಷನ್ ಇದೆ, ಇಷ್ಟೇ ನಮ್ಮ ಒಂದು ಕೈಲಿರೋ ಶಕ್ತಿ, ನಾವು ಈ ಪ್ರಯತ್ನಕ್ಕೆ ಇಷ್ಟೇ ನಾವು ಹೊಂದಿಸಬಲ್ಲದು. ಇದಕ್ಕಿಂತ ಜಾಸ್ತಿ ಆದ್ರೆ ನಿಮಗೂ ರಿಸ್ಕ್, ನನಗೂ ರಿಸ್ಕ್. Because practical ಆಗಿ ಯೋಚನೆ ಮಾಡ್ಬೇಕು ಸರ್. ಈಗ ನನಗೆ ಈಗ ಬಹಳಷ್ಟು ಬರೋ ಅವಕಾಶಗಳಲ್ಲೂ ಕೂಡ ಹೆಂಗಿದೆ ಅಂತಂದ್ರೆ, ಬಜೆಟ್ ಕೇಳಿದ್ರೇನೆ ತಲೆ ತಿರುಗಿಬಿಡುತ್ತೆ. ಯಾಕೆ ಅಂತ ಕ್ವಶನ್ ಮಾಡಿದಾಗ ಉತ್ತರ ಇರಲ್ಲ, ಯಾಕೆ ಇಷ್ಟು ಅಂತ ಕ್ವಶನ್ ಮಾಡಿದಾಗ. ಸೊ ಆ ವಿಚಾರದಲ್ಲಿ ನಾವು ಬಹಳ ಒಂದು ಯೋಚನೆ ಮಾಡಿ ಒಂದು ಪ್ರೊಡಕ್ಷನ್ ಮಾಡಿರೋದು. ಡೆಫಿನೆಟ್ಲಿ ಸರ್ ಡಿವಿಯೇಷನ್ ಇದ್ದೇ ಇರುತ್ತೆ, ಇಲ್ಲ ಅಂತಲ್ಲ, ಬಟ್ ಜಾಸ್ತಿ ಏನಾಗಿಲ್ಲ ಸರ್. ಅಂದ್ರೆ ನಾವು ಜಾಸ್ತಿ ಡಿಫ್ರೆನ್ಸ್ ಇಲ್ಲ, ಏನ್ ಅನ್ಕೊಂಡಿದ್ವಿ ತಲೆಯಲ್ಲಿ ಅಷ್ಟೇ ನಾವು. ಅಂಡ್ ಯಾವ ರೀತಿ ನಾವು ಜನಕ್ಕೆ ಮುಟ್ಟಿಸ್ಬೇಕು, ಒಂದು ವಿಭಿನ್ನ ಒಂದು ಪ್ರಚಾರದಿಂದ ಆಯ್ತು, ಪ್ರಚಾರದ ಒಂದು ಪ್ಲಾನಿಂಗು, ಅದೆಲ್ಲದಕ್ಕೂ ಒಂದು ಸರ್ಟನ್ ಬಡ್ಜೆಟ್ ಅಂತ ಪ್ಲಾನ್ ಮಾಡಿ ಅದ್ರ ಮೇಲೆ ಮಾಡಿರೋದು.
ಪ್ರಚಾರ ತುಂಬಾ ಅದ್ಭುತವಾಗಿ ಮಾಡಿದ್ರಿ. ಉತ್ತರ ಕರ್ನಾಟಕದ ಬಹುಶಃ ಆಲ್ ಓವರ್ ಕರ್ನಾಟಕ ಅನ್ನೋ ರೀತಿಯಲ್ಲಿ, ಬಹುಶಃ ದಕ್ಷಿಣ ಕರ್ನಾಟಕ ಕರಾವಳಿ ಕಡೆ ಒಂದು ಹೋಗ್ಲಿಲ್ಲ ಕಾಣುತ್ತೆ ನೀವು, ಆದ್ರೆ ಉತ್ತರ ಕರ್ನಾಟಕ ಸಿಕ್ಕಾಪಟ್ಟೆ ತಿರುಗಾಡಿದಿರಿ.
ಹಾಂ ಹಾಂ ಹೌದು ಹೌದು ಸರ್.
ಅದರ ಅನುಭವ ಹೇಗಿತ್ತು?
ತುಂಬ ಒಂದು ವಿಭಿನ್ನ ಅನುಭವ ಸರ್. ಯಾಕಂದ್ರೆ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ರೀತಿಯ ಒಂದು ಪ್ರತಿಕ್ರಿಯೆ ಸಿಗುತ್ತೆ ಅಂತಂದೇಳಿ. ನಾ ಹೌದು ಸರ್,
ತುಂಬ ಜನ ಸೇರಿದ್ರು, ತುಂಬ ಪ್ರೀತಿಯಿಂದ ನೋಡಿದಾಗ ಕಂಡಿತು. ನೀವು ಕಳಿಸಿದ ಎಲ್ಲ ವಿಜುವಲ್ಸ್ ನೋಡಿದೆ ನಾನು.
ಹಾ ಅದೊಂದು ಯಾಕಂದ್ರೆ ನಾವು ದಕ್ಷಿಣ ಭಾರತ ಮತ್ತೆ ಈ ಕರಾವಳಿ ಸೈಡಲ್ಲಿ ಹೋಗದೆ ಇರೋ ಒಂದು ಕಾರಣ ಬಜೆಟ್ ಸರ್ ಅಷ್ಟೇ.
ಹೇಳಿ. ಹೌದು.
ನಾವು ಬಹಳನೇ ಪ್ಲಾನ್ ಮಾಡಿದ್ವಿ, ಆದ್ರೆ ನಮ್ಮ ಕೈಯಲ್ಲಿ ಅಷ್ಟು ಶಕ್ತಿ ಇರಲಿಲ್ಲ, ನಾನು ಒಪ್ಕೋಬೇಕು.
ಹ್ಮ್
ಅದಕ್ಕೋಸ್ಕರ ನಮ್ಮ ಒಂದು ಅಂಡ್ ಅಷ್ಟು ಸಮಯ ಕೂಡ ಇರಲಿಲ್ಲ ನನ್ನ ಹತ್ರ. ಯಾಕಂದ್ರೆ ಒಂದು ಚಿಕ್ಕ ತಂಡ ಓಡಾಡ್ಬೇಕಾದ್ರೆ ನಾವೇ ಇನ್ವಾಲ್ವ್ ಆಗ್ಬೇಕು. ಡೈರೆಕ್ಟರ್ ಒಂದು ಕೆಲಸ ನೋಡ್ಕೊಂತ ಇದ್ರು, ನಾನು ಒಂದು ಕೆಲಸ, ಹಿಂಗೆ ನಾವು ಕೋಆರ್ಡಿನೇಷನ್ ವರ್ಕ್ ಮಾಡಿರೋದು. ಸೊ ಈ ಪ್ರಚಾರನ ಕೈಗೆತ್ಕೊಂಡಾಗ ನಾವೇನ್ ಮಾಡಿದ್ವಿ, ಎಲ್ಲಿ ಈಗಾಗಲೇ ಸ್ವಲ್ಪ ಮುಖ ಪರಿಚಯ ಇದೆ ಆ ಕಡೆ ಒಂದು ಸ್ವಲ್ಪ ಫೋಕಸ್ ಶಿಫ್ಟ್ ಮಾಡಿ ನೋಡುವ ಅನ್ನೋ ಒಂದು ಪ್ಲಾನ್ ಆಯ್ತು. ಸೊ ಪ್ರತಿಕ್ರಿಯೆ ತುಂಬಾ ಚೆನ್ನಾಗಿದೆ ಸರ್. ಇವಾಗಾದ್ರೂ ರಕ್ತಾಕ್ಷ ಅಂತಂದೇಳಿ ಮೆಸೇಜಸ್ ಮಾಡ್ತಾರೆ, ಒಂದು ಅನುಭವ. ಯಾಕಂದ್ರೆ ಅಲ್ಲಿ ಇನ್ನೊಂದೇನಂದ್ರೆ ಆ, ನಮ್ಮ ಭಾಗದ ಒಬ್ಬ ಒಂದು ಆಕ್ಟರ್ ಅವರಿಗೆ ಮನೆಗೆ ಹೋಗಿ ರೀಚ್ ಆಗ್ತಿದ್ದಾನೆ ಅಂದಾಗ ಅವರಿಗೆ ಒಂದು ತುಂಬಾನೇ ಖುಷಿ. ಯಾಕಂದ್ರೆ ಅವ್ರು ಬರೀ ಬೆಂಗಳೂರಲ್ಲಿ ನಿಂತ್ಕೊಂಡು ಸಿನಿಮಾ ನೋಡಿ ಅಂತ ಹೇಳೋದು ಅಂತ ಕೇಳಿರ್ತಾರೆ. ಬಟ್ ನಾನು ಮನೆಗೆ ಅವರು ಅವರ ಊರಿಗೆ ಹೋಗಿ ಅವರ ಹಳ್ಳಿ ಹಳ್ಳಿಗಳಿಗೂ ಹೋಗಿದ್ದೀವಿ ಸರ್.
ಹ್ಮ್
ಹಳ್ಳಿಗಳಿಗೂ ಹೋಗಿದ್ದು ಒಂದು ವಿಶೇಷತೆ ನಮ್ದು. ಯಾಕಂದ್ರೆ ಹಳ್ಳಿ ಕಡೆ ಬಹಳ ಜನ ತಿರ್ಗ ತಿರುಗಾಡಲ್ಲ, ನಮ್ಮ ನಟರಾಯ್ತು ಅದಾಯ್ತು.
ಹ್ಮ್
ಸೊ ಅದು ಒಂದು ಅವರಿಗೆ ತುಂಬಾ ಖುಷಿ ಆಯ್ತು, ಅವ್ರು ಬಂದಿದ್ದಾರೆ ಅಂತಂದ್ರೆ ಒಂದು ಒಳ್ಳೆ ಪ್ರತಿಕ್ರಿಯೆ ಸರ್. ಅಂಡ್ ಮುಂದೆ ಇದು ಇನ್ನೂ ಚೆನ್ನಾಗಿ ನನಗೆ ಸಾಥ್ ಕೊಡುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಸರ್.
ಸಿನಿಮಾ ಯಾವಾಗ ಬಿಡುಗಡೆ ಮಾಡಿದ್ರಿ?
ಸಿನಿಮಾ ಜುಲೈ ಇಪ್ಪತ್ತಾರಕ್ಕೆ ಬಿಡುಗಡೆ ಆಗಿದೆ.
ಹಾಂ, ಬೆಂಗಳೂರಲ್ಲಿ ಮತ್ತು ಉತ್ತರ ಕರ್ನಾಟಕ.
ಹೌದು, ಹಾ ಕಂಪ್ಲೀಟ್ ಆಗಿ ಅರವತ್ತೈದು ಸೆಂಟರ್ಸ್ ಅಲ್ಲಿ ಬಿಡುಗಡೆ ಮಾಡಿದ್ವಿ ಸರ್.
ಅದರ ಎಕ್ಸ್ಪೀರಿಯನ್ಸ್ ಹೇಗಾಯಿತು?
Mixed experience sir.
ಹ್ಮ್
ಕೆಲವೊಂದು ಭಾಗಗಳಲ್ಲಿ ಚೆನ್ನಾಗಾಗಿದೆ, ಕೆಲವೊಂದು ಭಾಗಗಳಲ್ಲಿ ಓಕೆ ಓಕೆ. ಆದರೆ ಈ ಒಂದು ರಿಸಲ್ಟ್ ಏನಿದೆ ನನಗೆ ಮೊದಲೇ ಗೊತ್ತಿತ್ತು, ಅದಕ್ಕೆ ತಯಾರಿ ನಾ ರೆಡಿ ಇದ್ದೆ. ಅಂದ್ರೆ ಏನೇ ಬಂದರೂ ಸ್ವೀಕರಿಸಬೇಕು ಅನ್ನೋದು, ಯಾಕಂದ್ರೆ ಮೊದಲ ಸಿನಿಮಾ. ಆ್ಯಂಡ್ ನಮಗೆ ಪ್ರಮೋಷನ್ ಆಳ ಗೊತ್ತಿಲ್ಲ ಸರ್. ಯಾಕಂದ್ರೆ ನಾವು ಅನ್ಕೊಂತೀವಿ ನಾವು ಏನೋ ಒಂದು ರೀಚ್ ಮಾಡಿದೀವಿ ಅಂತಂದೇಳಿ ಒಳ್ಳೆ ಪ್ರತಿಕ್ರಿಯೆ ಸಿಗ್ತಿದೆ. ಅವಾಗ ಇನ್ನೊಂದು ಗಂಟೆ ಆದ್ಮೇಲೆ ಯೋಚನೆ ಮಾಡಿದ್ರೆ ಇನ್ನೂ ಏನೋ ಮಾಡ್ಬೇಕಿತ್ತು, ಇನ್ನೂ ಎಷ್ಟೋ ಮಾಡ್ಬೇಕಂತ. ಅದೇ ಒಂದು ನಮ್ಮ ಒಂದು ಹಿಡಿತದಲ್ಲಿ ಎಷ್ಟೋ ಒಂದು ಏನಿದೆ ಅಷ್ಟೇ ಮಾಡೋಕ್ಕಾಗೋದು. ಸೊ ಅದ್ರ ಮೇಲೆ ಆ, ಇನ್ನೂ ಕೆಲವೊಂದು ಟೈಮ್ ಅನ್ಸುತ್ತೆ ಇನ್ನೇನೋ ಬೆಟರ್ ಮಾಡ್ಬೋದಿತ್ತು ಅಂತ, ಬಟ್ ಅದನ್ನ ನಾವು ನೆಕ್ಸ್ಟ್ ಮಾಡ್ಬೇಕನ್ನೋದು ಅಷ್ಟೇ. ಒಂದು ಒಳ್ಳೆಯ ಪ್ರತಿಕ್ರಿಯೆ, ಒಂದು ಒಳ್ಳೆಯ ಅನುಭವ ಕೂಡ, ಮಿಕ್ಸ್ಡ್ ಎಮೋಷನ್ಸ್ ಅಂತ ಏನಂತೀವಿ ಅದೇ ಸರ್.
ಸ್ವತಃ ನಿಮಗೇನು ಅನ್ನಿಸ್ತು ಸಿನಿಮಾ?
ಸಿನಿಮಾ ನನಗೆ ಚೆನ್ನಾಗಿ ಅನಿಸ್ತು ಸರ್.
ಹ್ಮ್
ನನಗೆ ಯಾಕಂದರೆ ಸಿನಿಮಾನ ನಾನು ಬಹಳಷ್ಟು ಸರಿ ನೋಡಿದ್ದೇನೆ. ನಾನು ಒಬ್ಬ ಪ್ರೊಡ್ಯೂಸರ್ ಆಗಿ ನೋಡಿದ್ದೇನೆ. ನಾನು ಆ ಪ್ರೊಡ್ಯೂಸರ್ ಆಗಿ ಅನ್ನೋಕಿನ ಒಬ್ಬ ಏನಂತೆ ಸಾಮಾನ್ಯ ಒಬ್ಬ ಅಭಿಮಾನಿಯಾಗಿ ಅಥವಾ ಆಡಿಯನ್ಸ್ ಆಗಿ ನಾನು ನೋಡಿದ್ದೀನಿ. ರೋಹಿತ್ ಅಭಿಮಾನಿಯಾಗಿ ಕೂಡ ನೋಡಿದ್ದೀನಿ. ಹೌದು, ನಮ್ಮ ಕಡೆ ಹುಡುಗ ಅಂದಾಗೆ ವಿಚಾರ ಹೆಂಗಿರುತ್ತೆ ಅನ್ನೋದು. ಸೊ ಹಂಗಿದಾಗ ನನಗೆ ಚೆನ್ನಾಗಿ ಅನಿಸ್ತು ಸಿನಿಮಾ. ಯಾಕಂದ್ರೆ ಒಂದು ಒಂದು ಬಜೆಟಲ್ಲಿ ಮತ್ತು ಒಂದು ಪರ್ಟಿಕ್ಯುಲರ್ ಜಾನರ್ನ ನಾವು ಟಾರ್ಗೆಟ್ ಮಾಡಿರೋದು. ನಾವು ಮೊದಲೇ ಹೇಳ್ದಂಗೆ ಬಹಳಷ್ಟು ಜನಕ್ಕೆ ಕೆಲವೊಬ್ರಿಗೆ ಅನಿಸ್ಬೋದು ಈ ಜಾನರ್ ಇಷ್ಟ ಆಗಲ್ಲ, ನಾವೊಂದು ಪರ್ಟಿಕ್ಯುಲರ್ ಜಾನರ್ಗೆ ಆ ಸಬ್ಜೆಕ್ಟ್ ಇಷ್ಟಪಡೋರಿಗೆ ಮಾಡಿದ್ದು. ಆ ಆ ವಿಚಾರ ತಲೆಯಲ್ಲಿ ಇಟ್ಕೊಂಡು ನೋಡಿದ್ರೆ ನನಗೆ ಚೆನ್ನಾಗಿ ಅನಿಸ್ತು.
ಒಂದು ರೀತಿಯ ಆ ಸಿನಿಮಾವನ್ನ ನೀವು ಇವತ್ತಿನ ಮಹಾನಗರದಲ್ಲಿ ನಡೆಯುವಂಥ ಒಂದು ಏನು ಮಾಫಿಯಾದ ಬಗ್ಗೆ ಮಾಡಿದಿರಿ.
ಹಾ
ಭೀಮಾ ಪರ್ಟಿಕ್ಯುಲರ್ ಆಗಿ ಒಂದು ಡ್ರಗ್ಸ್ ಮಾಫಿಯಾದ ಮೇಲೆ ನಿಂತಿದ್ದಿದ್ರೆ ನಿಮ್ಮದು ಅದರ ಅದರ ಅದ ಅದನ್ನು ಇಟ್ಟುಕೊಂಡೇನೆ ಬೇರೆ ಬೇರೆ ಮುಖಗಳನ್ನ ತೋರಿಸುವಂತ ಒಂದು ಮಾಫಿಯಾದ ಮೇಲೆ ಮಾಡಿದಿರಿ.
ಹಾ ಹಾ ಹೌದು.
ಆ ನಾಯಕನ ವ್ಯಕ್ತಿತ್ವ ಇದೆಯಲ್ಲ, ಅದೊಂದು ಇಂಟ್ರೋವರ್ಟು ಮತ್ತು ಎಕ್ಸ್ಟ್ರಾವರ್ಟ್ ಅಂತ ಎರಡು ವ್ಯಕ್ತಿತ್ವ ಕಾಣುತ್ತೆ ಅಂತ ಅನಿಸ್ತದೆ ನನಗೆ.
ಹಾ ಹೌದು.
ಅದು ಏನದು, ಹೇಗೆ ನಿಮಗೆ ಅದರ ಆ ಕಥೆಯಲ್ಲೇ ಇತ್ತ ಅದು, ಅಥವಾ ನೀವು ಎಕ್ಸ್ಟ್ರಾ ಏನಾದರೂ ಸೇರಿಸ್ಕೊಂಡದ್ದ ಹೇಗೆ ಅದು?
ಹಾ ಇಲ್ಲ ಸರ್, ಅದ್ರಲ್ಲಿ ಹೆಂಗಿತ್ತಂದ್ರೆ ನಾಯಕನ ವ್ಯಕ್ತಿತ್ವನೇ ಹಂಗೆ, ಅವನು ಜಾಸ್ತಿ ಮಾತಾಡಲ್ಲ, ಇಂಟ್ರೋವರ್ಟ್ ಅವನು. ಅಂಡ್ ಆಕ್ಚುಲಿ ಅವನು ಇರೋದೇ ಹಂಗೆ. ಯಾಕಂದ್ರೆ ಅವನು ಬರೀ ಬುದ್ಧಿ ಮಾತಾಡತ್ತೆ ಅನ್ನೋದು, ಆ ಚಾಣಾಕ್ಷತೆ ಮಾತಾಡ್ಬೇಕನ್ನೋದು ಅಷ್ಟೇ ಅದರಲ್ಲಿ.
ಗೊತ್ತಾಯ್ತು.
ಸೊ ಆ ವಿಚಾರದಿಂದ ಅದನ್ನ ಬಹಳನೇ ಸಟಲ್ ಆಗಿ ಪ್ಲೇ ಮಾಡ್ಬೇಕಿತ್ತು. ಅದು ನನಗೆ ಚಾಲೆಂಜಿಂಗ್. ಯಾಕಂದ್ರೆ ನನ್ನ ಒಂದು ಒರಿಜಿನಲ್ ರೋಹಿತ್ ಏನಿದಾನೆ ಅವನು ಹಂಗಿಲ್ಲ.
ಹ್ಮ್
ಸೊ ನಾನು ಬಹಳ ಬೆರೆಯೋ ಹುಡುಗ ಅಂಡ್ ಮಾತಾಡೋದನ್ನು ಜಾಸ್ತಿ, ಬಹಳ ವಿಚಾರಗಳ ಬಗ್ಗೆ ನಾನು ಇಂಟ್ರೆಸ್ಟ್ ತೋರಿಸ್ತೀನಿ. ಅದ್ರಲ್ಲಿ ಹಂಗಿಲ್ಲ. ಆ ಸಿನಿಮಾದಲ್ಲಿ ಹೆಂಗಿದೆ ಅಂದ್ರೆ ಅವ್ನು ಬಹಳನೇ ಸಟಲ್ ಆಗಿರ್ಬೇಕು, ಎಕ್ಸ್ಪ್ರೆಷನ್ಸ್ ಕೂಡ ಅದೇ ಒಂದು ಹಿಡಿತದಲ್ಲಿ ಇರ್ಬೇಕು ಅನ್ನೋದು ಆ ಒಂದು ವ್ಯಕ್ತಿತ್ವ ನಂಗಿತ್ತು. ಸೊ ಅದಕ್ಕಾಗಿ ಆ್ಯಂಡ್ ಅವನು ಯಾವಾಗ ಸಿಡಿತಾನೆ ಆವಾಗ ಸ್ವಲ್ಪ ಜಾಸ್ತಿನೇ ಅದು ಹೊರಗೆ ಬರಬೇಕು, ಆ ಒಂದು ಅವನ ಏನು ಭಾವನೆ ಇದೆ.
ಹ್ಮ್
ಯಾಕಂದ್ರೆ ಅವನು ಒಳಗಡೆ ಇಟ್ಕೊಂಡಿರೋ ನೋವೇನಿದೆ ಅದೆಲ್ಲದು ಹೊರಗಡೆ ಬರಬೇಕು ಆ ಮುಖಾಂತರ. ಸೊ ಅದಕ್ಕಾಗಿನೇ ಆ ಟೈಪಾಗಿ ಪ್ಲೇ ಮಾಡಿರೋದು. ಆ ಒಂದು ರೋಹಿತ್ ಅನ್ನೋ ಕ್ಯಾರೆಕ್ಟರ್ ಪ್ಲೇ ಮಾಡಿರೋದು ಅದರಲ್ಲಿ. ಆ ಕ್ಯಾರೆಕ್ಟರೇ ಹಂಗಿದೆ ಸರ್.
ಹ್ಮ್ ಎಲ್ಲೆಲ್ಲೆಲ್ಲ ಶೂಟ್ ಮಾಡಿದ್ರಿ?
ನಾವು ಬಹಳ ಇದು ಬೆಂಗಳೂರಲ್ಲಿ ಶೂಟ್ ಆಗಿದೆ ಸರ್, ಇದೆಲ್ಲ ಬೆಂಗಳೂರಿನ ಸುತ್ತಮುತ್ತಾಗಿ ಶೂಟ್ ಮಾಡಿರೋದು.
ಹ್ಮ್ ಎಂಡಲ್ಲಿ ಹಾಡು ತಂದ್ರಿ ಯಾಕೆ ಅದು?
ಹಾ, ಅದು ಪ್ರಮೋಷನ್ ಸಾಂಗ್ ಅಂತ ಮಾಡಿದ್ದು.
ಹಾ,
ಆ್ಯಂಡ್ ಒಂದು ನಮ್ಮ ಉತ್ತರ ಕರ್ನಾಟಕಕ್ಕೆ ಒಂದು ಚಿಕ್ಕ ಒಂದು ಕಾಂಟ್ರಿಬ್ಯೂಷನ್ ಇರಲಿ ಅಂತಂದ್ರೆ, ಯಾಕಂದ್ರೆ ಬಹಳ ಜನಕ್ಕೆ ಏನಾಗಿತ್ತಂದ್ರೆ ನಮ್ಮ ಒಂದು ಭಾಗದ ಜನಕ್ಕೆ ಅವ್ರು ಏನ್ ಅನ್ಕೊಂಡಿದ್ರು, ಇವ್ನು ನಮ್ಮ ಭಾಗದ ಒಂದು ಸಿನಿಮಾ ಮಾಡ್ತಿದ್ದಾರೆ ಇವರು ಅಂತ ಒಂದು ಯೋಚನೆ ಇತ್ತು, ಭಾವನೆ ಇತ್ತು.
ಭಾವನೆ ಇತ್ತು ಅವರಿಗೆ, ನಿರೀಕ್ಷೆ ಇತ್ತು.
ಹಾ, ಅದು ನನಗೆ ಗೊತ್ತಾಗಿಲ್ಲ.
ಹ್ಮ್
ನನಗೆ ಆಮೇಲೆ ನನಗೆ ತಿಳು ತಿಳುವಳಿಕೆ ಆಗಿದ್ದು, ಅಯ್ಯೋ ಜನಕ್ಕೆ ಎಕ್ಸ್ಪೆಕ್ಟೇಷನ್ ಬೇರೆ ಇದೆ ಇಲ್ಲಿ ಅಂತಂದೇಳಿ. ಬಹಳ ಸಿನಿಮಾ ಮೊದಲು ಇದು ನಡೆದಿರೋ ವಿಚಾರ. ಸೊ ಆವಾಗ ನಾನೇನ್ ಅನ್ಕೊಂಡೆ ಅಂದ್ರೆ, ಇಲ್ಲ, ನಾನೇನಾದ್ರೂ ಒಂದು ಚಿಕ್ಕ ಒಂದು ಕೊಡುಗೆನ ಕೊಡ್ಲೇಬೇಕು, ಆ ಒಂದು ನಮ್ಮ ಕಡೆಯ ಒಂದು ಸ್ಲ್ಯಾಂಗ್ ಇಟ್ಕೊಂಡು ಒಂದು ಡ್ಯಾನ್ಸ್ ನಂಬರ್ ಮಾಡಿ ಪ್ರಯತ್ನ ಮಾಡೋಣ ಅಂತಂದೇಳಿ. ಸೊ ಅದಕ್ಕೆ ಅದನ್ನ ಲಾಸ್ಟ್ ಅಲ್ಲಿ ನಾವು ಇದು ಮಾಡಿದ್ದು. ಯಾಕಂದ್ರೆ ಸರ್, ಈ ಸಿನಿಮಾದ ಕತೆ ಹೆಂಗಿದೆ, ಈಗ ನೀವು ಸಿನಿಮಾ ನೋಡಿದ್ರೆ ಆ ಕಥೆಯಲ್ಲಿ ಅನ್ನೆಸೆಸರಿ ಸಾಂಗ್ ಅಥವಾ ಅನ್ನೆಸೆಸರಿ ಬಿಲ್ಡಪ್ಸ್, ಅನ್ನೆಸೆಸರಿ ಹಾ ಆ ಒಂದು ಬೇರೆ ಇಮೋಷನ್ಸ್ ಮಿಕ್ಸ್ ಆಗಕ್ ಹೋಗಿಲ್ಲ.
ಸೀನ್ಗಳು ಇಲ್ಲ,
ನೀವು ನೋಡಿದ್ರೆ ಈಗ ಥ್ರಿಲ್ಲರ್ ಅಂತ ಬಹಳಷ್ಟು ಸಿನಿಮಾಗಳನ್ನ ನಾವು ನೋಡಿದಾಗ ಬಹಳ ಒಂದು ತಪ್ಪೇನ್ ಮಾಡಿದ್ವಿ ಅಂತಂದ್ರೆ, ನಾವು ಬಹಳ ಒಂದು ಇಮೋಷನ್ಸ್ ನ ಮಿಕ್ಸ್ ಮಾಡ್ಬಿಡ್ತೀವಿ.
ಕುಟುಂಬವನ್ನ ಮಿಕ್ಸ್ ಮಾಡ್ತೇವೆ.
ಫ್ಯಾಮಿಲಿ ಡ್ರಾಮಾ ಅಂತ, ಲವ್ ಆಂಗಲ್ ಅಂತ ಒಂದು ಬಂದೋಗುತ್ತೆ, ಅಂಡ್ ಅನ್ನೆಸೆಸರಿ ಸಾಂಗ್ಸ್ ಬಂದೋಗ್ಬಿಡ್ತಾವೆ, ಒಂದು ಮೂರ್ನಾಲ್ಕು ಸಾಂಗು.
ಹಾ ಹ್ಮ್
ಸೊ ನಮ್ಮ ಒಂದು ವಿಚಾರ ಕರೆಕ್ಟ್ ಆಯ್ತು. ನಮ್ಮ ಸಿನಿಮಾ ವಿಚಾರ ಏನಿದೆ, ಆ ಸಬ್ಜೆಕ್ಟ್ ಏನಿದೆ, ಒಂದು ಚಿಕ್ಕ ಮಾಫಿಯಾ ಬಗ್ಗೆ, ಆ ಚಿಕ್ಕ ಮಾಫಿಯಾ ದೊಡ್ಡ ಮಾಫಿಯಾ ಅದ್ರ ಬಗ್ಗೆ ಚಿಕ್ಕದಾಗಿ ನಾವು ಹೇಗೆ ಹೇಳ್ಬೋದು, ಯಾಕಂದ್ರೆ ಈ ವಿಚಾರಗಳು ಎಲ್ಲೂ ಹೊರಗೆ ಬಂದಿಲ್ಲ.
ಹ್ಮ್
ಯಾಕಂದ್ರೆ ಹುಡುಗರ ಮೇಲೆ ಆ, ದಬ್ಬಾಳಿಕೆ ನಡೆಯುತ್ತೆ, ದೌರ್ಜನ್ಯ ನಡೆಯುತ್ತೆ ಅಂದ್ರೆ ಇವತ್ತಿಗೂ ಯಾರು ನಂಬಲ್ಲ.
ಇಲ್ಲ, ಕಿಡ್ನಾಪ್ ಅಥವಾ ಇತ್ಯಾದಿ ದೌರ್ಜನ್ಯ ಅಂದ್ರೆ ಅದು ಹೆಣ್ಣಿನ ಮೇಲೆ ಗಂಡಸು ಸಮಾಜ ಮಾಡೋದು ಅಂತಲೇ ಭಾವಿಸಿ ಭಾವನೆ ಇದೆ
ಹೌದು ಹೌದು. ಸೊ ಈ ವಿಚಾರದಲ್ಲಿ ನೀವು ಈಗ ಗೂಗಲ್ ಮಾಡಿ ನೋಡಿದ್ರೆ, ಈಗ ನಮ್ಮ ಸಿನಿಮಾದಲ್ಲಿ ಬಂದಿರೋ ಸಬ್ಜೆಕ್ಟ್ ಬಗ್ಗೆ ನೀವು ಗೂಗಲ್ ಮಾಡಿ ನೋಡಿದ್ರೆ ನಿಮ್ಗೆ ಆಘಾತ ಆಗುತ್ತೆ. ಬಹಳ ಒಂದು ದೇಶಗಳಲ್ಲಿ ಇದು ನಡೆದೋಗಿದೆ.
ನಡೀತದೆ. ಆಮೇಲೆ ಡಾರ್ಕ್ ಏನೋ ವೆಬ್ಸೈಟ್ ಏನೋ ಅದರಲ್ಲೂ ಬಹಳ ಕ್ರೌರ್ಯವಾಗಿ ತೋರಿಸ್ತಾರೆ ಅಂತ ಕೇಳಲ್ಪಟ್ಟಿದ್ದೇನೆ.
ವೆಬ್ ಹಾ ಹೌದು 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 ಹೌದು. ಸೊ ಈ ವಿಚಾರನ ನಾವು ಹೇಳಕ್ ಹೊರಟಾಗ ಆ, ಬೇರೆ ವಿಚಾರಗಳನ್ನ ಅಂದ್ರೆ ಬೇರೆ ಇಮೋಷನ್ಸ್ ಮಿಕ್ಸ್ ಮಾಡೋಕ್ಕಾಗಲ್ಲ, ಅಂದ್ರೆ ಬೇರೆ ಜಾನರ್ನ ಮಿಕ್ಸ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಮ್ಮ ಒಂದು ವಿಚಾರ ಏನಿತ್ತು, ಈ ಸಿನಿಮಾಗೆ ಏನ್ ಬೇಕೋ ಅದನ್ನ ನಾವು ಕಟ್ಟಿ ಕೊಡ್ಬೇಕಂತ.
ನಿಮ್ಮ ಸಬ್ಜೆಕ್ಟು ಕಲ್ಪನೆ ಅಲ್ಲ, ಅದು ಅದು ವಾಸ್ತವ.
ಹಾ ಇಲ್ಲ ಸರ್, ವಾಸ್ತವ ವಾಸ್ತವದಿಂದನೇ ಇನ್ಸ್ಪೈರ್ ಆಗಿರೋದು ನಡೆದಿದೆ ಸರ್, ನಡೆದೋಗಿದೆ.
ಬೆಂಗಳೂರಲ್ಲೂ ಅಂಥದ್ದು ನಡೀತಾ ಇದೆ. ಹ್ಮ್ ಹ್ಮ್
ಬಹಳಷ್ಟು ವಿಚಾರಗಳನ್ನ ನೀವು ಗೂಗಲ್ ನಾವು ಇಂಟರ್ನೆಟ್ ಅಲ್ಲಿ ಸಿಗುತ್ತೆ, ಅದ್ರ ಬಗ್ಗೆ ನಾವು ಹುಡುಕಿದ್ವಿ ಅಂತಂದ್ರೆ.
ನಿಮಗೆ ಯಾರಾದರೂ ಇನ್ಸ್ಪೈರ್ ಮಾಡಿದವರು ಇದ್ದಾರಾ, ನಟರು, ಕಲಾವಿದರು?